ಹಾಯ್ ಎಲ್ರಿಗೂ, ಆಶಾರ್ವಿಸ್ ಕಿಚನ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ಬಾಳೆ ಹೂವು, ಬಾಳೆಗುಂಡಿಗೆ ಅಂತೆಲ್ಲ ಹೇಳ್ತೇವಲ್ಲ, ಬಾಳೆ ಗಿಡದಲ್ಲಿ ಸಿಗ್ತದೆ ಬಾಳೆಕಾಯಿ ಆದಾಗ, ಅದರದ್ದು ಒಂದು ಪಲ್ಯವನ್ನು ಮಾಡಿದ್ದೇನೆ. ಹೆಸರು ಕಾಳು ಹಾಕಿ ಮಾಡಿರೋದು ನೋಡಿ. ಹೆಸರು ಕಾಳು ಚೆನ್ನಾಗಿ ಮೊಳಕೆ ಬರೆಸಿ ಹಾಕಿದ್ದೇನೆ, ತುಂಬ ಚೆನ್ನಾಗಿ ಬಂದಿದೆ ಇದು. ಈಗ ನಾನು ಹೇಗೆ ಅಂತ ಹೇಳ್ತೇನೆ. ಹೆಸರು ಕಾಳು 100ರಿಂದ 150 ಗ್ರಾಮು ನೆನೆಲಿಕ್ಕೆ ಹಾಕಿಟ್ಟಿದ್ದೇವೆ. ಒಂದು ಇಡೀ ದಿನ ನೆನೆಸಿದ ನಂತರ ಅದರ ನೀರು ಬಸಿದಿಟ್ಕೊಳ್ಬೇಕು, ಆವಾಗ ಚೆನ್ನಾಗಿ ಮೊಳಕೆ ಬರ್ತದೆ. ಆಮೇಲೆ ನೋಡಿ, ಬಾಳೆ ಹೂವನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಮಜ್ಜಿಗೆ ಹಾಕಿ ನೀರನ್ನು ಇಟ್ಕೊಂಡಿದ್ದೇನೆ. ಅದರಲ್ಲಿ ಕಣೇರಂಶ ಎಲ್ಲ ಬರ್ತದೆ, ಕಹಿ ಥರ, ಅದಕ್ಕೆ ಈ ರೀತಿ ನಾವು ಮಾಡಬೇಕು. ಈ ಬಾಳೆ ಹೂವಿನ ಮೇಲಿನ ಸ್ವಲ್ಪ ಲೇಯರ್ ಏನಿರ್ತದೆ ಅದನ್ನು ತೆಗೆದುಕೊಳ್ಬೇಕು. ಆ ನಂತರ ಸ್ವಲ್ಪ ಒಳಗಡೆ ಬಂದಾಗ ಈ ರೀತಿ ನಾವಿಲ್ಲಿ ಕತ್ತಿಯಲ್ಲಿ ಮಾಡ್ತಾ ಇದ್ದೇವೆ, ಮೆಟ್ಟೆ ಕತ್ತಿ ಇದೆಯಲ್ಲ ಅದರಲ್ಲಿ. ನೀವು ಚಾಕುವಿನಲ್ಲಿ ಕೂಡ ಈ ರೀತಿ ಮಾಡ್ಬೋದು. ನಿಮಗೆ ಯಾವ ರೀತಿ ಸುಲಭ ಆಗ್ತದೆ ಆ ರೀತಿ ನೀವು ಕಟ್ ಮಾಡ್ಕೊಳ್ಬೋದು. ಈ ರೀತಿ ಕಟ್ ಮಾಡಿಕೊಂಡು ಮಜ್ಜಿಗೆ ನೀರಿಗೇ ಹಾಕಬೇಕು, ಕಣೇರು ಹೋಗ್ತದಾಗ. ಈ ರೀತಿ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇವೆ, ತುಂಬ ಚೆನ್ನಾಗಿ ಬರ್ತದೆ. ಆಗ ನೋಡಿ ಆಗ್ತಾ ಬಂತು ಕಟ್ ಮಾಡಿಕೊಂಡು. ಸ್ವಲ್ಪ ಟೈಮ್ ಬೇಕು ಇದಕ್ಕೆ, ಪೇಷನ್ಸ್ ಕೂಡ ಬೇಕು ಈ ರೀತಿ ಕಟ್ ಮಾಡಲಿಕ್ಕೆ. ಇದನ್ನು ಆನಂತರ ಮಜ್ಜಿಗೆ ನೀರಲ್ಲಿ ಚೆನ್ನಾಗಿ ಪ್ರೆಸ್ ಇದು ಕ್ಲೀನ್ ಮಾಡ್ಕೊಳ್ಬೇಕು. ಆವಾಗ ಅದರದ್ದೆಲ್ಲ ಕಹಿ ಅಂಶ ಹೋಗ್ತದೆ. ನೋಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ರೀತಿ ಸಿಕ್ಕಿದಾಗ ನೀವು ಬಿಡಬೇಡಿ, ಮನೆಯಲ್ಲೆಲ್ಲ ಆಗಿದ್ದರೆ. ಮತ್ತು ಪೇಟೆಯಲ್ಲಿ ಕೂಡ ಇವಾಗ ಸಿಗ್ತದೆ, ಏನಿದೆಲ್ಲ ಸಿಕ್ಕುದೇ ಇಲ್ಲ ಅಂತ ಏನಿಲ್ಲ. ಇವಾಗ ದೊಡ್ಡ ದೊಡ್ಡ ಮಾಲ್ಗಳಲ್ಲೆಲ್ಲ ಇದನ್ನು ಸೇಲಿಗೆ ಇಟ್ಟಿರ್ತಾರೆ. ಅಷ್ಟು ಆರೋಗ್ಯದಾಯಕವಾದ ಒಂದು ಇದು ತರಕಾರಿ ಇದು. ಇವಾಗ ನೋಡಿ, ಹಿಂಡಿ ಇದನ್ನು ಸ್ಟ್ರೈನರಲ್ಲಿ ಕೂಡ ಹಾಕಿ ಹಿಂಡಿಟ್ಕೊಳ್ಬೇಕು. ಇವಾಗ ಯಾವ ರೀತಿ ಮಾಡೋದು ನೋಡೋಣ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೇನೆ, ನೀವು ಬಾಣಲೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಕುಕ್ಕರ್ ಇಟ್ಟ ನಂತರ ಎಣ್ಣೆ ಹಾಕಿ ಆಮೇಲೆ ಒಂದು ಅರ್ಧ ಚಮಚ ಸಾಸಿವೆಯನ್ನು ಕೂಡ ಹಾಕ್ಕೊಂಡಿದ್ದೇವೆ. ಈಗ ಒಂದು ಚಮಚದಷ್ಟು ಉದ್ದಿನ ಬೇಳೆಯನ್ನು ಕೂಡ ಹಾಕ್ತಾ ಇದ್ದೇವೆ. ಇದು ಹಾಕಿದ ನಂತರ ಒಂದು ಒಣಮೆಣಸನ್ನು ಕಟ್ ಮಾಡ್ಕೊಂಡು ಸೇರಿಸಿದ್ದೇವೆ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಮಾಮೂಲಾಗಿ ಮಾಡೋ ಪಲ್ಯ ಹೆಸರು ಕಾಳು ಹಾಕಿದಾಗ ತುಂಬ ಚೆನ್ನಾಗಿ ಬರ್ತದೆ, ಅದಕ್ಕೋಸ್ಕರ ತೋರಿಸುವ ಅಂತ ಇತ್ತು. ಒಂದೆರಡು ಹಸಿಮೆಣಸನ್ನು ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೇವೆ. ಖಾರ ಜಾಸ್ತಿ ಇಷ್ಟ ಇದ್ದರೆ ಹಸಿಮೆಣಸು ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಖಾರ ಪುಡಿ ಕೂಡ ಸೇರಿಸ್ಕೊಳ್ಬೋದು. ನೋಡಿ, ಹೆಸರು ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಒಂದು ದಿನ ನೆನೆಸಿದ ನಂತರ ಅಥವಾ ಒಂದು 5 ಗಂಟೆ ಆದರೂ ನೆನೆಸಿದ ನಂತರ ಇದನ್ನು ನೀರು ತೆಗೆದಿಟ್ಕೊಳ್ಬೇಕು. ಚೆನ್ನಾಗಿ ಮೊಳಕೆ ಬರ್ತದೆ. ಈ ರೀತಿ ಬಂದಾಗ ತುಂಬ ಚೆನ್ನಾಗಿರ್ತದೆ ಟೇಸ್ಟ್ ಕೂಡ. ಇದನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಕುಕ್ಕರಲ್ಲಿ ಮಾಡೋ ಕಾರಣ ಇದು ಬೇಯ್ತದೆ. ಇದಕ್ಕೀಗ ನಾವು ಸ್ವಲ್ಪ ಮಜ್ಜಿಗೆ ಅಥವಾ ಮೊಸರನ್ನು ಹಾಕ್ಕೊಳ್ಬೇಕು. ಬೇಯಿಸಲಿಕ್ಕೆ ಕೂಡ ನಾವು ಈ ಬಾಳೆ ಹೂವು ಏನಿದೆ ಅದಕ್ಕೆ ಈ ರೀತಿ ಹುಳಿ ಅಂಶ ಬೇಕೇ ಬೇಕು. ರುಚಿ ಸಹ ಚೆನ್ನಾಗಿರ್ತದೆ. ನಾವಿಲ್ಲಿ ಸ್ವಲ್ಪ ಹುಳಿ ಮೊಸರನ್ನು ಹಾಕ್ಕೊಂಡಿದ್ದೇವೆ.
ನೀವು ಹುಣಸೆ ರಸನೂ ಕೂಡ ಹಾಕ್ಕೊಳ್ಬೋದು ಮಜ್ಜಿಗಿಲ್ಲ ಅಂದರೆ. ನೋಡಿ, ಈಗ ಈ ಬಾಳೆ ಹೂವಿನ ಚೆನ್ನಾಗಿ ಹಿಂಡಿ ನೀರು ತೆಗಿತಾ ಇದ್ದೇವೆ. ಆನಂತರ ಇದನ್ನು ಕುಕ್ಕರಿಗೆ ಹಾಕ್ಕೊಳ್ಬೇಕು. ಹೀಗೆ ನನ್ನ ವೀಡಿಯೋಸ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸಬ್ಸ್ಕ್ರೈಬರ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ನಿಮಗೆ ನೋಟಿಫಿಕೇಷನಲ್ಲಿ ಕೂಡ ಬರ್ತದೆ. ಆಗ ನೋಡಿ, ಇವಾಗ ಬಾಳೆ ಹೂವು ಹಾಕ್ಕೊಂಡ ನಂತರ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೀಗ 1 ಚಮಚದಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇವೆ. ಉಪ್ಪು ಹಾಕೊಂಡ ನಂತರ ನೋಡಿ, ಬೆಲ್ಲ ಹಾಕಿದ್ದೇವೆ ನಾವಿಲ್ಲಿ. ಒಂದು ಲಿಂಬೆ ಹಣ್ಣು ಗಾತ್ರದಷ್ಟು ದೊಡ್ಡ ಬೆಲ್ಲವನ್ನು ಹಾಕಿದ್ದೇವೆ. ಆನಂತರ ಒಂದು ಸ್ವಲ್ಪ ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಸಹ ಹಾಕಿದ್ದೇವೆ. ನಿಮಗೆ ಖಾರ ತುಂಬ ಇಷ್ಟ ಇದ್ದರೆ ಈಗ ಖಾರ ಪುಡಿ ಸಹ ಸೇರಿಸ್ಕೊಳ್ಬೋದು ನಿಮ್ಮ ಖಾರಕ್ಕೆ ತಕ್ಕಂತೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೋದು. ನೀರು ಹಾಕದಿದ್ರೂ ಕೂಡ ಇದು ನೀರು ಬಿಟ್ಕೊಂಡು ಬೇಯ್ತದೆ. ನಾವು ಚೆನ್ನಾಗಿ ಹಿಂಡಿರೋದ್ರಿಂದ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳೋಣ ಅಂತ ಹಾಕಿದ್ದೇವೆ. ಅದು ಕೂಡ ತೊಂದರೆ ಇಲ್ಲ, ಚೆನ್ನಾಗಾಗ್ತದೆ. ನೀರು ಹಾಕಿದರೂ ಸಹ ಚೆನ್ನಾಗಾಗ್ತದೆ, ಏನು ತೊಂದರೆ ಆಗೋದಿಲ್ಲ. ನೋಡಿ, ಇವಾಗ ನೀರು ಹಾಕೊಂಡ ನಂತರ ಇದರ ಮುಚ್ಚಳ ಮುಚ್ಚಿ ಒಂದು 2 ವಿಶಿಲ್ ಬೇಯಲಿಕ್ಕೆ ಬಿಡಬೇಕು. ಇದರಿಂದ ಪಕೋಡ ಮತ್ತು ಚಟ್ನಿ ಎಲ್ಲ ಮಾಡ್ತಾರೆ, ಹೆಚ್ಚಿನವರಿಗೆ ಗೊತ್ತಿದೆ ಅಲ್ವಾ. ನೋಡಿ, ಈಗ ಒಂದು 2 ವಿಶಿಲ್ ಆಯಿತು, ಮುಚ್ಚಳ ಕೂಡ ತೆಗ್ದಾಯಿತು, ಸ್ವಲ್ಪ ಮಿಸ್ ಆಯಿತು. ನೋಡಿ, ಚೆನ್ನಾಗಿ ಬೆಂದಿದೆ ಇದು, ತುಂಬ ರುಚಿಯಾಗಿ ಬಂದಿದೆ ಈ ಪಲ್ಯ. ಹೀಗೆ ನೀವು ಸಹ ಒಂದು ಸತಿ ಮಾಡಿ ನೋಡಿ ಈ ಮೊಳಕೆ ಕಾಳನ್ನು ಹಾಕ್ಕೊಂಡು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you.